ಹೇಳ್ರಿ.
ರಮಣಿರಿ,
ಹೇಳ್ರಿ ಅಜ್ಜ.
ಈ ಪುನಾದಾರ್ ಬಂದಾರಲ್ಪ, ಅದೊಂದು ದೊಡ್ಡ ಪವಾಡ,
ಹ್ಞೂ ರೀ, ಹೇಳ್ರಿ ಅಜ್ಜ.
ಬರ್ರಿ, ಅಷ್ಟ್ರು ಬರ್ರಿ, ನಾಲ್ಕು ಮಂದಿ.
ಎದ್ದು ನಿಂದ್ರಿ ಅಷ್ಟ್ರು.
ಬರ್ರಿ, ಎಲ್ಲರೂ ಬರ್ರಿ.
ದೊಡ್ಡ ಕೆಲಸ.
ಹ್ಞೂ.
ಬರ್ರಿ ಬರ್ರಿ, ಮುಂದೆ ಬರ್ರಿ.
ಹೇಳ್ರಿ ಅಜ್ಜ. ಬಾಮ್ಮ.
ಸ್ವಲ್ಪ ದಾರಿ ಕೊಡ್ರಿ ಅವ್ರಿಗೆ.
ನಾಲ್ಕು ಮಂದಿ ಬರ್ರಿ ಅಂದ್ರೆ ಎಲ್ಲರೂ ಒಳಗೆ
ನಾಲ್ಕು ಮಂದಿ.
ಅಷ್ಟ್ರು ಬರ್ರಿ ನೀವು ಪುಣಾದಾರು.
ಮತ್ತೆ ಒಬ್ರು ಬರೋದ.
ಪುನಾ, ಬಿಜಾಪುರ,
ಹಾಂ, ಉಟ್ರು ಬರ್ರಿ ಮತ್ತೆ.
ಹ್ಞೂ.
ಮುಧೋಳ,
ಹ್ಞೂ, ಬರ್ರಿ.
ಬರ್ರಿ, ಎಲ್ಲರೂ ಬರ್ರಿ.
ಇರಲಿ ಇರಲಿ, ಕುಂದ್ರ. ಕೇಳಿ.
ಹ್ಞೂ.
ಒಬ್ಬರದು ಆಸ್ತಿ ಕೋಟಿಗೆ ಬಿದ್ದಿದ್ದು ಅವರು ನನ್ನಂತೆ ಆಗ್ಬೇಕು.
ಹಾಂ ರೀ.
ಒಬ್ಬರದು ಮಕ್ಕಳ ಭವಿಷ್ಯ ಚಲೋ ಆಗ್ಬೇಕು, ಮಕ್ಕಳ ಲಗ್ನ ಆಗ್ಬೇಕು.
ಹ್ಞೂ ರೀ.
ಒಬ್ಬರದು
ಹ್ಞೂ.
ಮಕ್ಕಳಿಗೆ
ಹ್ಞೂ.
ನೌಕರಿ ಆಗ್ಬೇಕು, ಚಲೋ ಆಗ್ಬೇಕು, ಬಿಲ್ಡಿಂಗ್ ಹಿಡಿಬೇಕಂತ ಮಾಡೀವಿ, ಆಗುವಲ್ದು. ನಿಮ್ಮ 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 ಪ್ರಶ್ನೆ ಹೌದನೋ ಇವು?
ಹೌದನ್ರಿ, ಇವೆಲ್ಲ ಅಜ್ಜಾರ್ ಹೇಳಿದ ಪ್ರಶ್ನೆ ಹೌದಂತ್ರಿ. ಹೇಳ್ರಿ.
ನಿಮ್ಮ ಆಸ್ತಿ ಇದು ಒಂದು ಹೆಬ್ಬಳ್ಳಿ ಅಜ್ಜನ ಪವಾಡ ಆಗ್ಬೇಕಾದ್ರೆ ಈ ಅಜ್ಜನ ನಿನ್ನ ಊರಿಗೆ ನಿನ್ನ ಮನೆಗೆ ಒಯ್ಬೇಕು ನೋಡು.
ಹ್ಞೂ.
ಊರಿಗೆ ಕರ್ಕೊಂಡು ಹೋಗ್ಬೇಕ್ರಿ.
ನೀವು ಬರಂಗ ಆಗ್ಬೇಕ್ರಿ, ನಾವು ಕರ್ಕೊಂಡು ಹೋಗ್ಬೇಕ್ರಿ.
ಅವರು ಒಪ್ಪಿಗೆ ಕೊಟ್ರೆ ಈಗ ನೀವು
ನೀವು ನಿಮ್ಗೆ ತಗೋರಿ.
ಇಲ್ರಿ, ಯಾಕೆ ಹೇಳಕತ್ತೀನಿ ಅಂದ್ರೆ ಸಂಶಯ ಮನೆಗೆ ಬರ್ಬೇಕು, ನಾ ಕರ್ಕೊಂಡು ಹೋಗಕ್ಕೆ ತಯಾರಿದ್ದೇನೆ.
ಬರ್ರಿ.
ಹ್ಞೂ, ನೋಡ್ರಿ,
ಇಲ್ಲಿ ಕೇಳ,
ಹಾಂ.
ಹೇಳ್ತಾರೆ ನೋಡ್ರಿ.
ನಿನಗ ಸಂಶಯಕ್ಕ ಮೂಲ ಮಾಡುವವರದಾರಂದ್ರ
ಹಾಂ.
ನಿನ್ನ ಆಸ್ತಿಗಿನಾರ ಓದಕ್ ಪಾದ ಹಾಕಿಸ್ಬೇಕು.
ಅಂದ್ರೆ ಗೊತ್ತಾಗಲ್ಲ.
ಜಾಗಕ್ಕೆ ಅಜ್ಜನ ಕರ್ಕೊಂಡು ಹೋಗ್ಬೇಕ್ರಿ.
ಆ ಜಾಗ ನಿಮ್ಮ ಆರ್ಡ್ರ್ ಮಾಡ್ತೀರಿ.
ಹಾಂ, ಅಲ್ಲಿ ಕರ್ಕೊಂಡು ಹೋಗ್ತೇನೆ.
ಹೊಲ್ದಾಗ ಹೊಲ್ದಾಗ.
ಹೊಲ್ದಾಗ
ನೀ ಮನಿಗೆ ಒಯ್ಲಿಕ್ಕೂ
ಹಾಂ.
ಹೊಲ್ದಾಗರ
ಆ ಆಸ್ತಿಗೆ ಇವನ್ನ ಪಾದ ಹಾಕ್ಸ.
ಹಾಂ.
ಅದಕ್ಕೆ ಏನ್ ಮಾಡ್ಬೇಕ?
ಹಾಂ.
ಹೊಲಕ್ಕ ಅದ್ ಮನೆಗೆ ಕೂಡೆ ಮಾಡಿದಾಗ ನಿಂದ ಅದು ಪವಾಡ ಆಗತ್ತ.
ಆಯ್ತು, ಅದು ನಿಮ್ಗೆ ನಿಮ್ಮ ಮ್ಯಾಗ ಯಾಕೆ ಬಿಟ್ಟೇನ್ರಿ? ನೀವು ಅದನ್ನು ಮಾಡಿ ತೋರ್ಬೇಕ್ರಿ, ನಾ ಕರ್ಕೊಂಡು ಹೋಗ್ಬೇಕ್ರಿ. ಆ ಶಕ್ತಿ ನನಗೆ ಕೊಡ್ರಿ.
ಕೊಟ್ರ ನೀವು
ಆ ಶಕ್ತಿ ಕೊಡತ್ತ ನಾ ಇಷ್ಟೇ ಕೇಳೋದ್ರಿ, ಮತ್ತೇನಿಲ್ರಿ.
ಕೊಟ್ರ ಶಕ್ತಿ ಕೊಟ್ರ ನುಡ್ಸ
ಈಗ ಮೊದಲ
ಹಾಂ.
ದುಡ್ಕೊಳೋದು ವಿಚಾರ ಮಾಡಿ
ಅದನ್ನ ಕಂಟಕ
ಹಾಂ.
ಪರಿಹಾರ ಮಾಡೋದು.
ಏನು ಕೀಲಿ ಬಿದ್ದೈತಿ, ಆ ಚಾವಿ ತೆಗದ್ರ
ಹಾಂ. ಹಾಂ.
ಕೀಲಿ ಹಾರ್ತಂದ್ರ ಬರ್ತೈತಿ ಚಾವಿ ಕಡೆಗೆ ಆಗ ಬರುದು.
ಆಯ್ತು. ಆಯ್ತು.
ಅದನ್ನ ಮಾಡ್ಕೋ.
ಹ್ಞೂ. ಯಾವಾಗ ಮಾಡ್ತೀರಿ?
ಅಮಾಸಿ ನನ್ನ ದರ್ಗಾ ಹತ್ತ ಆಶೀರ್ವಾದ ಕಾಯಿ ಒಯ್ಯಿ.
ಹಾಂ. ಹಾಂ.
ನನಗೆ 3 ತಿಂಗಳು ಟೈಮಿಂಗ್ ಕೊಡು.
ಆಯ್ತು ರೀ.
ಹ್ಞೂ.
ಅಜ್ಜಾರ್ ಕರ್ಕೊಂಡು ಹೋಗ್ಬೇಕ್ರಿ ನೀವು ಅಲ್ಲಿಗೆ.
ಕರ್ಕೊಂಡು ಹೋಗ ತಯಾರದೇನ್ರಿ ನಾ.
ಎಂದ ಕರ್ಕೊಂಡು ಹೋಗಿ
ಹ್ಞೂ.
ಇಲ್ಲೇ ಹಿಂದ ಅಜ್ಜ
ಹೇಳಿದ್ರಿ.
ನಾಳೆ ಕರ್ಕೊಂಡು ಹೋಕ್ಕೇನ್ರಿ, ಅದ್ರದ್ದೇನು ಪ್ರಶ್ನೆನೇ ಇಲ್ರಿ.
ಹ್ಞೂ. ಎಲ್ಲ ಒಂದೇ ಪಾಳ್ಯನೇ ನಮ್ಮದು ಬರ್ತು.
ರಮಣಿ ನಿಮ್ಮ ಅಜ್ಜ ಹೇಳಪ್ಪ, ಒಂದೇ ಪಾಳೆ ಪುಣಕ್ ಹೋಗೋಣ.
ಹೇಳ್ರಿ ಅಜ್ಜ. ಆಯ್ತು ರೀ ಅಜ್ಜ, ಆಯ್ತು ಹೇಳ್ತೀನಿ ರೀ.
ಆಮೇಲೆ ಬಂದು ಹೇಳ್ತಾರೆ ಒಂದಮ್ಮ.
ಪ್ರಸಾದ ಕೊಡ್ರಿ ಎಲ್ಲರಿಗೂ, ನಾಲ್ಕು ಮಂದಿಗೆ.
ಎಲ್ಲ
ಎಲ್ಲಾರ್ದು ನಿಮ್ಮ ನಿಮ್ಮ ಮನಸ್ಸಿನ ತಕ್ಕ ನನ್ನ ಬೂದಿ ನಂಬಿದ್ರೆ ನಿಂದ ಆತಮ್ಮ, ಅವ್ರಿಗೆ 3 ಮಂದಿಗೆ ಹೇಳ್ತೇನೆ.
ಹ್ಞೂ.
ನೋಡ್ರಿ ನೌಕರಿದಾರ.
ನನ್ನ ಬೂದಿ ನಂಬ್ರಿ.
ಹ್ಞೂ.
ನಿಮಗೆ
ನಿಮ್ಮ ನಿಮ್ಮ ಆಶಯಗಳು ಏನದಾವ ನನ್ನ ದರ್ಗಾ ಹತ್ತಿ ಆಶೀರ್ವಾದ ಕಾಯಿ ಒಯ್ರಿ.
ಅಲ್ಲಿ ಹೆಬ್ಬಳ್ಳಿ ಬರ್ಬೇಕು. ಹ್ಞೂ.
ನಾ ಪರಿಹಾರ ಕಲ್ಯಾಣ ಮಾಡ್ತೀನ ಇಲ್ಲೋ ಆಟ ನೋಡಿ.
ಕುಂದ್ರಣ್ಣ,
ಕುಂದ್ರ, ಇಲ್ಲಿ ಕುಂದ್ರಿ.
ಕುಂದ್ರಿ.
ರಮಣಿ
ಹೇಳ್ರಿ ಅಜ್ಜ.
ಈ ಹುಬ್ಬಳ್ಳಿಯಾರು ಬಂದಾರ ನೋಡು, ತಾಯಿ ಮಗನು ಆಗಿಲ್ಲ,
ಹ್ಞೂ.
ಯಾರ್ಯವರು
ಯಾರು?
ಎಲ್ಲವೂ ಬಾಟಿಗೆ ಉಪ್ಪು ಕಟ್ಟ್ಯಾರಪ್ಪ,
ಹ್ಞೂ.
ಬರ್ರಿ, ಮುಂದೆ ಬರ್ರಿ.
ಏನು ನಡೆಯುವಲ್ದು.
ಹ್ಞೂ. ಸರಿ, ಬಾಕ್ಲ ಬಿಡ್ರಿ.
ಹುಬ್ಬಳ್ಳಿಯಾರು ಎದ್ದು ಬಿಡ್ರಿ, ಎಷ್ಟು ಮಂದಿ ಅದ್ರಿ ಇಷ್ಟರು.
ಹುಬ್ಬಳ್ಳಿಯವ್ರು ಎಷ್ಟು ಮಂದಿ ಬರ್ರಿ,
ಹುಬ್ಬಳ್ಳಿಯವ್ರು ಹೇಳ್ರಿ.
ಒಟ್ರು ಎದ್ದು ಬಿಡ್ರಿ.
ಎದ್ದು ಬರ್ರಿ.
ಬರ್ರಿ, ಮುಂದೆ ಬರ್ರಿ.
ನೀ ಕರ್ಕೊಂಡು ಹೋಗ್ಯಪ್ಪ ಅಜ್ಜನ, ಎಂದ ಕರ್ಕೊಂಡು ಹೋಕ್ಕಿ?
ಕರ್ಕೊಂಡು ಹೋಗ್ತೀನಿ. ಆ ಶಕ್ತಿ ಕೊಡಲಿ, ಕರ್ಕೊಂಡು ಹೋಗೋ ಶಕ್ತಿ ಕೊಡಲಿ.
ಹಿಂಗಂದ್ರೆ
ಕಲ್ಯಾಣ ಆಗುವಂಗ ಆಶೀರ್ವಾದ ಮಾಡಿ.
ಮಾಡ್ರಿ ಮಾಡ್ರಿ, ಅಲ್ಲಿ ಹೆಬ್ಬಳ್ಳಿ.
ಅಲ್ಲಿ ಹೆಬ್ಬಳ್ಳಿ ಬರ್ಬೇಕ್ರಿ.
ಅದು ನಿಮ್ಮದು ಮೊದಲ ಮಾಟ ಮಾಡಿಸಿ ಲಾಕ್ ಮಾಡಿ ಹೋಗದಾರ,
ಹ್ಞೂ.
ಅದನ್ನ ತಕ್ಕೊಳ್ಳೋ ಮಠ ಮನೆಗೆ ಬಿಗಬಂದ್ ಮಾಡ್ಕೊಳ್ಳೋ ಮಠ ಅಂತೂ ನಿಮ್ಮದು ಯಾವುದು ಕೆಲಸ ಆಗುದಿಲ್ಲ, ಯಾವುದು ಸುದ್ದ ಆಗುದಿಲ್ಲ.
ಈಗ ಅರ್ಜುನ್ ದುಡ್ಡು ಕಾಯಿ ಆಶೀರ್ವಾದ ಹೋದ್ರೆ ಏನಾರು
ಹಾಂ.
ಏನು ಹೋದ್ರು ಅದಕ್ಕೆ ಹೋಗುದಿಲ್ಲಮ್ಮ.
ಹ್ಞೂ.
ಮಾಟ ನಮ್ಮ ಶಕ್ತಿನ ನಿಂದ್ರಿಸ್ತಾರ. ತೈತ ಮಾಡಿಸ್ಕೋ,
ಹ್ಞೂ.
ತೈತ ಮಾಡಿಸ್ಕೋ. ಅಮಾಸಿಗೆ ನಾನು ದರ್ಗಾ ಹತ್ತ ಹೆಬ್ಬಳ್ಳಿಗೆ ನಾನು ಬೂದಿ ನಂಬ. ಅದು ಏನು ರೊಕ್ಕ ಹೋದನವ ಆ ತಾಯ್ತ ಮಾಡಿಸ್ಕೊಂಡು ಬಂದೋಬಸ್ತ್ ಕಟ್ಕೋ, ನಾನು ಬೂದಿ ನಂಬ. ಅದನ್ನು ಹೆಂಗೆ ನಾನು ಮಾಡ್ತೀನಿ ನಾಟಕ ಆಟ ಅದು ನೋಡಿ.
ಅಪ್ಪ ಅಮ್ಮ ಎಲ್ಲರೂ ಅಣ್ಣ ತಮ್ಮಗಳೆಲ್ಲರೂ ಒಂಥರ ಶತ್ರುಗಳಾದಂಗೆ ಆಗ್ಯಾರ.
ಎಲ್ಲಾರ ಆರಾಮಾಗತ್ತೆ.
ಅದಕ್ಕೆ ಅಜ್ಜಿ ಹೇಳ್ಯಾನ, ನಿನ್ನ ಜೀವನ ಸುತ್ತ ಶತ್ರುಗಳು ಎದಾರ, ಕಾಡಾಟ ಭಾಳ ಐತಿ, ಕಂಟಕ್ ಭಾಳ ಐತಿ ಅಂತ ಅದನ್ನ ಹೇಳ್ಯಾನ. ಅದನ್ನ ಕಟ್ಕೋ. ಅದ ತಾಯಿ ತಗ ನಾನು ಸದಾ ಕಾಲ ಇರ್ತೀನಿ, ಅದನ್ನ ಕಾಯ್ಕೊಂಡು ಹೋಗು. ಅಮಾಸಿ ದರ್ಗಾ ಹತ್ಬೇಕು. ಸ್ವಲ್ಪ ಕೊಡು.
ಮನೆಗೆ ಬರ್ತೇನೆಂದಿದ್ರಿ ಅಜ್ಜಾರ.
ಹೆಬ್ಬಳ್ಳಿ ಬರ್ರಿ.
ನಾ ಹೇಳ್ದಟ್ಟು ಮಾಡಬೇಕು,
ಕುಂದ್ರ.
ಮತ್ತೊಂದು ಪ್ರಶ್ನೆ ಮಾಡಬಾರ್ದು.
ಕುಂದ್ರು.
ನನಗೆ ಸೇರುವಲ್ಲ ಅಂತಂತ ಮೊದಲ ಮುತ್ತೈದೆ ಭಾಗಿಯಾಗಿ ನೀನು ಜೀವನ ಮಾಡುವ.
ಹ್ಞೂ ಹ್ಞೂ ಹ್ಞೂ.
ನನ್ನ ದರ್ಗಾ ಹತ್ತ ಆಶೀರ್ವಾದ ಕಾಯಿ ಒಯ್.
ಅಲ್ಲಿ ಹೆಬ್ಬಳ್ಳಿಗೆ
ಅವ ಯಾಕ ದಾರಿಗೆ ಬರುವುದಿಲ್ಲ, ಯಾಕೆ ನೋಡುದಿಲ್ಲ ನಾನು ನೋಡ್ತೀನಿ. ನನ್ನ ಬೂದಿ ನಂಬ ಕೊಡ ಅವ್ರಿಗೆ ಪ್ರಸಾದ
ಅಷ್ಟು ಮಾಡ್ಯವ. ಹಾಂ, ನಾಳೆ ಬರ್ರಿ ಅಲ್ಲಿ ಹೆಬ್ಬಳ್ಳಿಗೆ.
ಕೊಡು, ಆ ಮಗು ಕೊಡು. ಅಮಾಸಿ ಬಂದು ದರ್ಗಾ ಹತ್ತಿರಿ, ಆಶೀರ್ವಾದ ಕಾಯಿ ಓದ್ ಕಟ್ಕೋ. ನೀ ಏನು ಅಜ್ಜಾರ ಮುಂದೆ ಏನೇನು ಹೇಳಿ ಅದಕ್ಕೆ ನಾನು ಬೂದಿ ನಂಬಿ ನಡ್ಕೋ.
ಹುಬ್ಬಳ್ಳಿ ನಿಮ್ಮದು? ಲೇಟಾಗಿ ಬಂದು.
ನಿನ್ನ ಮನಸ್ಸಿನ ತಕ್ಕ ಮಾಡು.
ಕೋರ್ಟಿಗೆ ಬಂದು ಜಲ್ದಿ ಮುಗಿಸ್ಕೊಡ್ತೇನೆ ನೋಡಿ.
ಅದನ್ನ ತಗೊಂಬಾ ಇದಕ್ಕೆ ದರ್ಗಾಕ್ಕಂತ ಹೇಳಿಲ್ಲ ಕೋರ್ಟಿಂದ
ಅದು ಕನ್ನಡ ತೊಗೊಂಬ, ಕನ್ನಡ ತೊಗೊಂಬರ್ರಿ. ಅದು
ಕನ್ನುಡಿ ತೊಗೊಂಬ, ಅದು ನಾಳೆ ಅಮಾಸಿ
ಜೆರಾಕ್ಸ್ ಮಾಡಿಸ್ರಿ ಬೇಕಾದ್ರೆ. ನಿಮ್ಗೆ ಡೌಟ್ ಇದ್ರೆ ಮಾಡಿಸಿ. ಅದನ್ನ ಒರಿಜಿನಲ್ ಮನ್ಯಾಗ ಇರಲಿ.
ಸ್ವಲ್ಪ ಕೊಡು.
ಕೊಡ್ರಿ, ಪ್ರಸಾದ ಕೊಡ್ರಿ. ಹೇಳ್ರಿ ಅದು.
ಈ ದುಂದೂರಾರು ಬಂದಾರಲ್ಲ, ದರ್ಗಾ ಹತ್ತುವ ನಿನಗೆ ಕಲ್ಯಾಣ ಮಾಡ್ತಾನ ಅಜ್ಜ ಅಂತ ಹೇಳಿದ್ದೆ.
ರೀ ಸುಮ್ ಕೂತ್.
ಆ ಪ್ರಕಾರ ಈಗ ವರ ತಂದೀನಿ. ಅಲ್ಲೇ ಕೊಡುನು ಬ್ಯಾಡ. ಹುಗ್ಗಿ ಹೋಳ್ಗಿ ಎಡಿ ಬಂದತಮ್ಮ, ಅದನ್ನು ಉಣ್ಲಾರ್ದ ಹಿಂದಕ್ಕೆ ಕಾಲಿಲೆ ಒದಿಬೇಕ್ರಿ. ಅದಕ್ಕೆ ನನ್ನ ಆಶೀರ್ವಾದ ಸದಾ ಕಾಲ ಇರ್ತೈತಿ. ಚಂದ ಐತಿ, ಚಂದ ಆಗತ್ತ, ಸುಖ ಆಗತ್ತ. ಮೊದಲ ಕೊಟ್ಟು ಮಗಳ ಕಲ್ಯಾಣ ಮಾಡು,
ಹ್ಞೂ.
ಅಷ್ಟು ಮಾಡು.
ಹ್ಞೂ.
ಪ್ರಸಾದ ಕೊಡು.
ಅಜ್ಜ ಥಳದ್ ಹೇಳಿದ್ದ ನಾರ ಅವ.
ಹೋಗ್ಯಾರಪ್ಪ
ಹ್ಞೂ
ಇವ್ರು ಅಂತಂಬ್ರು
ಹ್ಞೂ
ಭಾಳ ಕಾಡಕತ್ತಾರಂತಪ್ಪ, ಮನಿ ಹಾಕ್ಸಕತ್ತಾರಂತ.
ಹ್ಞೂ
ನಾ ಮಾಡಿದ್ರೆ ನನಗೇನು ಪಾಪ, ನೀನು ಮಾಡಿದ್ರೆ ನಿನಗೇನು ಪಾಪ.
ಹ್ಞೂ.
ಒಬ್ರಿಗೊಬ್ರು ಸೇರಿ ಸೇರ್ಕೊಂಡು
ಹೌದಾ ಅಜ್ಜ ಹೇಳಿದ್ದು? ಹೌದಂತೆ ಅಜ್ಜ.
ನಾನು ಬೂದಿ ಕಟ್ಕೊಂಡು ಹೋಗ್ಬಾ,
ಹ್ಞೂ, ಆಯ್ತು.
ನನ್ನ ಬೂದಿ ನಂಬ್ರಿ. ನಾಳೆ ಅಮಾಸಿ ದರ್ಗಾ ಹತ್ರಿ ಹೆಬ್ಬಳ್ಳಿ,
ಅಲ್ಲಿ ಬಾದಾಮಿ ಹತ್ರ ಹೆಬ್ಬಳ್ಳಿ.
ಆಶೀರ್ವಾದ ಕಾಯಿ ತೊಗೊಂಬರ್ರಿ. ಆಶೀರ್ವಾದ ಕಾಯಿ ಏನ ಮನಿ ಹಾಕ್ಸಾಕತ್ತೀರಿ, ನಡು ಸೆಂಟ್ರ ಅಲ್ಲೇ ಹೋಗುದು ಬಿಡ್ಬೇಕು ಎಲ್ಲಾರನು. ನಿನ್ನ ಕಾಲ್ ಮ್ಯಾಗ ನೀನು ನಿಂದಿರ್ತಿ. ಅಜ್ಜ ದಾರ ಕಟ್ಟು ಮುಂದೆ ಹೇಳಿದ್ನಿಲ್ಲ ಕುಡಿತೇನೆ ಅಂತೇಳಿ.
ಅದನ್ನು ಮಾಡುವವರು ಬಂದು ನನ್ನ ಹೆಸರು ಕೆಡಿಸ್ಬಾರ್ದು.
ಅದರಿಂದ ದೂರ ಇರ್ರಿ, ಭಾಳ ಚಲೋ.
ದೂರ.
ಭಾಳ ಅಜ್ಜಾರ್ ಹೇಳೋದು ಕರೆಕ್ಟ್ ಇರ್ತೈತಿ. ಅದ್ರ ದಾರಿ
ಏ ಹೋಗಿದ್ದು ಬಿಡೋ ಮರೆ, hebballi ajjar ಅಂತ ಕೂಡಿಗಾಗಿ ಹೇಳ್ತಾರ.
ಅವ್ರ ಹೆಸರು ಕೆಡಿಸ್ಬೇಡ್ರಿ,
ನೌಕರಿ ಆಗತ್ತ ಅಂದಿದ್ದೆ, ನಂದು ಏನೂ ಆಗ್ಲಿಲ್ಲ.
ಇದು ತಪ್ಪು.
ಅಲ್ಲಿ ಒಳಗ ನಿಮ್ಮದು ಅದು ಯಾವ ಜನರಿಗೆ ಗೊತ್ತಾಗೋದಿಲ್ಲ. ಯಾವ್ದು ಮಾಡ್ತೀಯಪ್ಪ ಬೂದಿ ಮುಟ್ಟ, ಯಾರೇನು ಹೇಳ್ಬಾರ್ರಿ.
ಏನಂತ ಬಿಡ್ತೀರಿ?
ಹೇಳ್ರಿ ಎಲ್ಲರಿಗೆ, ಅಜ್ಜ ಜನರಿಗೆ ಗುರ್ತಾಗೋ ಹೇಳ್ರಿ.
ಹೇಳ್ರಿ ಹೇಳ್ರಿ.
ಬಸ್ ಎರಡಕ್ಕೆ
ಬಿಡ್ತೀನಿ ರೀ.
ನನ್ನ ಮುಂದೆ ಬೇಡ, ಅಲ್ಲಿ ಜನಕ್ಕೆ ದೈವ
ಬಿಡ್ತೀನಿ.
ಹಾಂ, ಬಿಡ್ತೀನಿ ಅಂದ್ರೆ ಏನು ಬಿಡ್ತೀರಿ?
ಕುಡಿಯೋದು.
ಏನೋ ಆಧಾರ ಬಿಡ್ತೀರಿ.
ಹಚ್ಕೋ, ಹಂಗಾರ ಹಚ್ಕೋ.
ನೀ ಬಿಡ್ಲಿಲ್ಲ ಅಂದ್ರ ಅದಿಷ್ಟು ದೈವ ನನಗೆ ಜಮೀನು ಅವ್ರನ್ನ ನಾ ಕೇಳ್ತೀನಿ
ಕೇಳ್ತೀರಿ ಬಿಡ್ರಿ. ದೈವದಾಗ ನೋಡಿದ್ದು ಭಾಳ ಸಮಸ್ಯೆ ಐತಿ.
ನೋಡು.
ಕುಂದ್ರು ಬೈ, ನೀ ಕುಂದ್ರು. ಎದಕ್ಕೆ ಇಡ್ತಿ?
ಮತ್ತು ಹೊಳ್ಳಿ ಬಿಟ್ಟಿನಂತ ನೀ ಮಾಡಿದ್ರು ಮತ್ತೆ ಅದ್ರಾಗ ಒಂದು ನಂದ ಪ್ರಭಾವ ನಾನು ಬಿಟ್ಟಿರ್ತೀನಿ, ನಾ ತೋರ್ತೀನಿ ನಿನಗ.
ಬಿಟ್ಟಿರ್ತಾರ.
ಹೊಡಿಬೇಡವ ಎಣ್ಣ.
ಇದನ್ನು ಪರೀಕ್ಷೆ ಮಾಡ.
ಏ ಪರೀಕ್ಷೆನ ಐತೇನ್ರಿ, ದೈವದ ಮುಖಾಂತರ ಹೇಳೋಣ, ಆಶೀರ್ವಾದ ಮಾಡುತ್ತೆ.
ಪ್ರಸಾದ್ ಕೊಡ್ರಿಪ್ಪ.
ನೋಡು, ನಿಮ್ಮ ಹೆಣ್ಮಕ್ಳ ತಕ್ಕಾಗೆ ನೀನು.
ಏ ರಾಮಣ್ಣ, ಕೊಪ್ಪಳದಾರ ಒಂದು 3 ಮಂದಿ ಬಂದಿದ್ದ ನೋಡಿ ಹೆಣ್ಮಕ್ಳು. ಕೊಪ್ಪಳದಾರ ಯಾರು?
ನಡ್ರಿ
ಕೊಪ್ಪಳದಾರ ಯಾರ್ರಿ?
ಹೆಣ್ಮಕ್ಳು ಯಾರ್ರಿ ಕೊಪ್ಪಳದವರು?
ನಡ್ರಿ
ಕುಂದ್ರ ನೀವು, ನೀವು ಕುಂದ್ರ.
ಹೆಣ್ಮಕ್ಳು ಹೆಣ್ಮಕ್ಳು
ಕುಂದ್ರು.
ಹಾಂ, ಬರ್ರಿ ಬರ್ರಿ.
ಬರ್ರಿ, ಯಾರು?
ಕೊಪ್ಪಳದ ಎಲ್ಲಾರು ಎದ್ದು ಬರ್ರಿ.
ಒಂದ್.
ಆಶೀರ್ವಾದ ಇರುವುದಿಲ್ಲ.
ಹೇಳತ್ತೀರಿ. ಕೊಪ್ಪಳದವ್ರು ಹೆಣ್ಮಕ್ಳು ರೀ ಅಂತ ಹೇಳ್ರಿ. ಇರ್ಲಿ ಕೊಪ್ಪ.
ತೋರಿಮ್ಮ. ಅಮ್ಮ,
ಹೇಳ್ರಿ ಅಜ್ಜ.
ಇದ್ರಾಗ ಇವ್ರವ್ರ ಗಂಡುಗಳ ಇವ್ರ ತಕ್ಕ ಇಲ್ಲಂತಪ್ಪ.
ಹಾನ್ರಿ, ಮುಂದಕ್ಕೆ ಬರ್ರಿ, ಅವ್ರ ಯಜಮಾನ್ರು ಎಲ್ಲೇ ಅದಾರ?
ಇಲ್ಲಿಲ್ಲ ಒಂದು.
ಇಲ್ಲ ಇಲ್ಲ.
ಅವ್ರು ತುಡುಗ್ಲೇ ಬಂದೇವ್ರಿ ನಾವೀಗ.
ಹ್ಞೂ,
ಹಾಂ,
ಅವ್ರ ಮನ್ಯಾಗ ಅತ್ತಿ ಮಾವ ಯಾರಿಗೂ ಗೊತ್ತೇ ಇಲ್ಲ, ತುಡುಗ್ಲೇ ಬಂದೇವ್ರಿ.
ಇದು ಇದ್ವಿ ಅಂತ ಹೇಳ್ಬೇಕ.
ಡೈರೆಕ್ಟ್ ಹೇಳ್ರಿ, ಅದೇನು ಇದಲ್ಲ
ಸುಳ್ಳು ಹೇಳ್ಬೇಡ್ರಿ.
ಹ್ಞೂ ರೀ.
ಅಜ್ಜಗ.
ಇಲ್ಲಿ ನನಗೆ ಸುಳ್ಳು ತಗಲು ನೆಡುದಿಲ್ಲ.
ಹ್ಞೂ.
ಈಗ ಅವರಿಗೆ ನೆಮ್ಮದಿ ಆಗತ್ತಾ ನೀವು ನುಡಿದಿದ್ದು?
ಈಗ ಆಗೇಲಿ ಆಚೆ ಏನು ಹೇಳ, ಬೂದಿ ಒಯ್ರಿ, ನೀರಾಗ ಹಾಕಿ ಆ ಥರ ಮಾಡ್ರಿ.
ಹ್ಞೂ ರೀ. ಹ್ಞೂ.
ಅಮಾಸಿ ದರ್ಗಾ ಹತ್ರಿ, ಆಶೀರ್ವಾದ ಕಾಯ್ತಂತ ಕಟ್ಕೋರಿ.
ಹ್ಞೂ. ಹ್ಞೂ.
ಆಗ ಅವ್ರದ ನೆಡುತ್ತೈತೋ ಏನು ನಿಮ್ಮದು ನೆಡುತ್ತೈತೋ ನಾನು ಪರೀಕ್ಷೆ ಮಾಡಿ
ಇವ್ರದ ನಡೆದ ಅಜ್ಜ.
ಪ್ರಸಾದ್ ಕೊಡ್ರಿ.
ಕೊಡ್ರಿ. ಒಂದೊಂದು. ಕುಂದ್ರಿ, ಹೇಳ್ರಿ ಅಜ್ಜ.
ಕುಂದ್ರಿ.
ಸುಮ್ಮನಿದೆ.
ಹೇಳ್ರಿ ಅಜ್ಜ.
ಇನ್ನೂ ಬರ್ಬರ್ತಾ ಬರ್ಬರ್ತಾ ಹೆಂಗೆ ಹಂಗ ಗದ್ದಲಾಗತ್ತ,
ಪ್ರಶ್ನೆ ಬರ್ತಾವ್ರಿ.
ಹಂಗಂಗ ಹೊಸ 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 ಇಲ್ಲದ ಇಲ್ಲದ ಪ್ರಶ್ನೆನೂ ಬರ್ತಾವು.
ಬಂದ ಬಿಟ್ಟವ್ರಿ ಯಾರು ಬರ್ತಾ.
ಅವು ಯಾವ ಬರ್ಲಿಪ್ಪ,
ಹ್ಞೂ ರೀ.
ಅದಕ್ಕೆ ನಾ ಇರ್ತೀನಿ.
ಅದೇ ರೀ ಅಜ್ಜ, ಅದೇ ನಮ್ಗೆ ಬರೋದೈತಿ. ಹ್ಞೂ.
ಈ ಬಾಲ್ಕೋಟೆ ಅವನೊಬ್ಬ ಕಡುತ್ತೀವಿ ಬಡುತ್ತೀವಿ ಅಂತಾರಂತಪ್ಪ ಯಾರ.
ಬಾಗಲಕೋಟೆ.
ಬರ್ರಿ.
ಕಟ್ಟೆ ಹತ್ರ ಬೆಳಟ್ಟೆರ ಯಾರು ಬಂದಾರ ನೋಡಪ್ಪ.
ಹ್ಞೂ. ಬೆಳಗ್ಗೆ ಮಂದಿ.
ಈ ಹೆಣ್ಮಗಳ ಮಗ ಬುಧವಾರ ದಿವಸ ಕಾಣಿ ಆಗ್ಯಾನಂತಪ್ಪ.
ಹ್ಞೂ ರೀ.
ಕಾಣಿ ಆಗ್ಯಾನಂದ್ರ ಹೋಗ್ಯಾನಂತ.
ಹ್ಞೂ ರೀ, ಹೋಗೋಣ. ಅದೆಲ್ಲ ನಿನಗೆ ಗೊತ್ತಲ್ಲ.
ಅವ
ಹ್ಞೂ.
ಅಗ್ಗದಿ ಸಂಪ ಶ್ರೇಷ್ಠವಾದ ಹವಾಮಾನದಾಗ ಅಗ್ಗದಿ ಜೀವನ ಸಾಕ್ಸಾಕತ್ಯಾರ.
ಹ್ಞೂ.
ಒಬ್ಬನ ಹೋಗಿಲ್ಲ, ಜೋಡದಾಳ.
ಹ್ಞೂ.
ಮತ್ತೇನು ಅಜ್ಜ?
ದೊಡ್ಡ ಮಂದಿ ಹೋಗೈತಿ, ಪ್ಯಾಟೆ ಹೋಗೈತಿಂದ.
ಫೋನ್ ಬಂದಾಗೈತಿ, ಫೋನ್ ಸ್ವಿಚ್ ಆಫ್ ಆಗೈತಿ.
ಹ್ಞೂ.
ಇದು ಮೊದಲೇಕ ನಿಮಗ ಊರಾಗ ಗೊತ್ತೈತಿ.
ಹ್ಞೂ.
ಒಂದ ಹುಡುಗಿ ಕೂಡಿದ್ದದ್ದು, ಒಂದ್ ಹುಡುಗಿ ಪ್ರೀತಿಸಿದ್ದು ನಿಮಗ್ ಗೊತ್ತೈತಿಲ್ಲ.
ಗೊತ್ತೈತಿ ಅಜ್ಜ, ಬಿಟ್ಟಿನಿ ಅಂದಿದ್ದೆ ಅಜ್ಜ.
ಅದು ಹೆಂಗೆ ಬಿಡುತ್ತೆ?
ಬಿಟ್ಟಿನಿ ಅಂತ ಅಂದಿದ್ದೆ ಅಜ್ಜ. ಎಲ್ಲಿ ಹಾನಿ ಮಾಡಂತ್ರಿ, ಹಾನಿ ಮಾಡ್ತೀನಿ ಅಂತ.
ಅದ ಹುಡುಗಿ
ಹ್ಞೂ.
ಅವನ್ನ ತಗೊಂಡು ಹೋಗ್ಯಾಳ.
ಮತ್ತು ಬರಂಗ ಅಜ್ಜ ಮಗ.
ಅಗ್ಗದೆ ನೀವು ಶಾಂತಿ ಒಂದು ಒಂದು ನನ್ನ ಮ್ಯಾಗ ಹಾಕಿ ನನ್ನ ಬೂದಿ ನಂಬಿ
ಹ್ಞೂ. ಹ್ಞೂ ಅಜ್ಜ.
ನಡ್ಕೊಂಡ್ರ
ಹ್ಞೂ ಅಜ್ಜ.
ಅವ ಇಂತಲ್ಲದ ಅನ್ನೋದು ವಾರ್ತಾನ ತರಿಸ್ತೇನೆ.
ಹ್ಞೂ ಅಜ್ಜ, ತರಿಸಿ ಅಜ್ಜ ನನ್ನ ಮಗನ.
ತರಸ್ತಾನ ಇದು ಮಾತ್ರ.
ನೀವು ಹೋಗಿ ಊರಾಗ ಡಂಗ್ರ ಬಡಿದ್ರಿ,
ಇಲ್ಲ ಅಜ್ಜ, ನಾವು ಏನು ಸುದ್ದಿ ತೆಗಿಯಂಗಿಲ್ಲ ಅಜ್ಜ. ನನ್ನ ಮಗ ನಾಳೆ ಬರಲಿ, ನಾಡ್ದ ನಿನ್ಗೆ ಕಟ್ಟಿ ಕಟ್ಬಿಡ್ತೀನಿ.
ನಾ ಏನ್ ಹೇಳಕತ್ತೀನಿ, ನಾ ಹೇಳ್ದಟ್ ಮೊದಲು ಪಾಲ್ಯ ಮಾಡ್ರಿ.
ಹ್ಞೂ. ಹ್ಞೂ.
ಹ್ಞೂ.
ಇಂತಲ್ಲಿ ಅದಾರ ಅದಾರ ಅನ್ನೋದು ಸುದ್ದಿ ಬರುವಂಗ ಮಾಡ್ತೀನಿ, ಪ್ರಸಾದ್ ಕೊಟ್ಟು ಕಳ್ಸಿ.
ಆತು ಮತ್ತೆ
ಹ್ಞೂ ಅಜ್ಜ.
ನಾನು ನಮ್ಮ ತಮ್ಮ ಒಬ್ಬನ ಹೊಳ್ಳಿ ಬರ್ಬೇಕು ಅಜ್ಜ, ಹೊಳ್ಳಿ ಮತ್ತೆ ಅದು ಬರಬಾರ್ದು.
ಅದು ಅವಾಗ.
ಆಗಿ ತಾಳಿ ಕೊಟ್ಟುಕೊಂಡು ಬರ್ತಾರ ಬಾ ಅಂದ್ರ,
ಎಲ್ಲ ಬೋರ್ಡು.
ಬ್ಯಾಡ ಅವ್ರು ಹಂಗೆ ಬರೋದು ಬ್ಯಾಡ ಅವ್ರು.
ಬ್ಯಾಡ ಅಂದ್ರೆ ನಿಮ್ಮ ತಮ್ಮನು ಬರುದಿಲ್ಲ, ಆಕಿ ಬರುದಿಲ್ಲ.
ನೋಡ್ರಿ, ಅಜ್ಜಿಗೆ
ಸಮಸ್ಯೆ.
ಇದನ್ನ ಬರ್ದಿಟ್ಕೋರಿ.
ಬೇಡ್ಕೊಡ್ರಿ.
ಅಜ್ಜ, ನಾನು 5 ಅಮಾಸೆ ದುಡಿತೀನಿ ನನ್ನ ಮಗ.
ಏನು?
5 ಅಮಾಸೆ ಅಲ್ಲ, ನನಗ 100 ಅಮಾಸಿ ಹತ್ತಿದ್ರು ಒಬ್ಬರು ಜೀವನ ತಗೊಳಕ ನಾನು ತಗೊಳ್ಳೋ ದೇವ್ರಲ್ಲ, ಸಾಯಿ ಹೊಡೋ ದೇವ್ರಲ್ಲ. ಈಗ ಅವ್ರ ಅವ್ರ ಕೂಡಿ ಎಷ್ಟು ವರ್ಷ ಆತು ಗೊತ್ತೈತೆ ಅಲ್ಲೇ ಮಕ್ಕಳ?
ಗೊತ್ತಿಲ್ಲ.
ಬಿಟ್ಟಿನಿ ಅಂದೆ ಅಜ್ಜ ನಾ
ಎಷ್ಟು ವರ್ಷ ಆಗೈತಿ
ಸುಮ್ಮನೆ ಕೇಳ್ರಲ್ಲಿ.
ಎಲ್ಲ ಕೇಳಿದೆ ಅಜ್ಜ, ಬಿಟ್ಟಿನಿ ಅಂತ.
ಅದು? ಒಂದೇ ಈಗ ಒಂದಕ್ಕೊಂದು ಅಪ್ಕೊಂದು ಬಿಟ್ಟತಿ.
ಹ್ಞೂ.
ಅರ್ಧಂಬರ್ಧ ಲಗ್ನ ಆಗೈತಿ ಅದಂಗ. ಮತ್ತು ಅಂಥದ್ದು ಕುಂತು ಒಬ್ಬನಾಗ ನನ್ನ ಮಗ ಬರಲಿ ಅಂದ್ರೆ ನನ್ನ ಕಡೆ ಅದು ಆಶೀರ್ವಾದ ಇಲ್ಲಪ್ಪ.
ನೋಡ್ರಿ, ಸುಖ ಜೀವನ ಆಗತ್ತಂದ್ರ ಅಜ್ಜರ ಮ್ಯಾಗ ಆಶೀರ್ವಾದ ಹಾಕಿ ಕೈ ಬಿಟ್ಟು ಬಿಡ್ರಿ. ಚಲೋ ಆಗತ್ತಂದ್ರ
ಪತ್ತ ಹತ್ಲಿ ಇಂಥಲ್ಲಿ ಅದೀವಿ ಅನ್ನೋದು ಪತ್ತ ಹತ್ತಿದ್ರೆ ಸಾಕು ಅಂತಂದ್ರೆ ಆ ಕೆಲಸ ಮಾಡ್ಬೇಕು.
ಚಲೋ ಆಗತ್ತಂದ್ರ ಮತ್ತೆ ಬಿಡ್ರಿ, ವಿಚಾರ ಮಾಡ್ತಾರ ಅವ್ರು. ಆಮೇಲೆ ಬಿಡ ಟೈಮಿಗೆ ಕೊಟ್ಬಿಡ್ರಿ.
ಕೊಟ್ರ ಅಜ್ಜ ಬೇರೆ
ಅದನ್ನ ಮುಂದ ನೀವು ನನಕಿನ್ನ ಮುಂದ ನೀವು ಒಬ್ಬನ ಬರ್ಬೇಕು, ನನ್ನ ಮಗ ಒಬ್ಬನ ಬರ್ಬೇಕು.
ಫಸ್ಟ್ ಪರಿಚಯ.
ಗೊತ್ತಾಗಿಲ್ಲ ಅಜ್ಜ.
ಬಂದ್ರ ತ್ರಾಸ ಆತಜ್ಜ ಹುಡುಗಿ ಕೊಟ್ರ.
ಅದನ್ನ ಯಾವ ಥರದಿಂದ ಕಲ್ಯಾಣ ಮಾಡ್ಬೇಕು, ಯಾವ ಥರದಿಂದ ಹಿಂದಕ್ಕೆ ಸರಿಸ್ಬೇಕು ಅನ್ನೋದು ನನಗೆ ಗೊತ್ತಿರ್ತತಿ.
ಅಲ್ಲಿ ಅಜ್ಜ ಹುಡುಗಿ ಎಲ್ಲಿ
ನಾ ಹೇಳ್ದೆ ಅಷ್ಟ ಕೇಳ್ಬೇಕು.
ನೀ ಅಜ್ಜರ ಏನು ಹೇಳ್ತಾರೆ ಅಂತ ಸ್ವಲ್ಪ ತಲೆ
ಆ ಹುಡುಗಿ ಕೊಟ್ರ ಆ ಹುಡುಗಿ ನಿನ್ನ ಮಗನ ಕುಡಿಯಾಕ ಹೋದ್ಲ.
ಕೊಡ್ರಿ ಉತ್ತರನ.
ಕೊಂಡು ಕೊಡ್ರಿ ಅಲ್ಲಿ.
ಆ ಹುಡುಗಿ ಕೊಟ್ಟತ್ತಲ್ಲ, ಆ ಹುಡುಗಿ ನಿನ್ನ ಮಗನ ಕೂಡಿ ಹೆಂಗ ಹೋದ್ಲ?
ನೀವು ಹಾಕಿ ತಮ್ಗೆ ಗೊತ್ತಿರ್ತದೆ.
ಅದ್ರ ಮೇಲೆ ಬಾರ ಹಾಕೊಂಡು ಹೇಳ್ಕೊಂಡು ತೊಗೊಂಡು.
ಇದಕ್ಕೆ ಉತ್ತರ ಹೇಳ್ರಿ.
ಹೇಳ್ರಿ.
ಪ್ರಸಾದ ಹಾಕಕ್ ಕೊಡ್ಬೇಡ್ರಪ್ಪ, ನನ್ನ ಹೆಸರು ಕೆಡಿಸುವ ಮಂದಿ ಜನ
ತಡಿ ಹೋಟೆಲ್.
ಇಲ್ಲ ಅಜ್ಜ, ಇಲ್ಲ, ನಾವು ನುಡಿಸಲಿ ಅಜ್ಜ.
ಐತಿ ಈಗ.
ನೋಡ್ರಿ, ಉತ್ತರ ಕೊಡ್ರಿ ಅವ್ರಿಗೆ.
ಗೊತ್ತಾಗ್ತದೆ.
ಅವ್ರ ಹತ್ರ ಎಲ್ಲ ಥರದ್ದು ಇರ್ತ, ನೀವು ಮಾತಾಡುವಂತ ಪದ್ಧತಿ ಮಾತಾಡ.
ಅದಕ್ಕ
ಹ್ಞೂ.
ಏ ಪ್ರಸಾದ್ ತಗೊಂಡ್ ಹೋರಿ.
ಹ್ಞೂ.
ನಾಳ್ಯಾರ ನಾಡ್ದಾರ ಅಜ್ಜಗ ಫೋನ್ ಹಚ್ಚಿ ಒಂದ್ ದಿವ್ಸ ನಡ್ಬರ್ಕ್ ಬರ್ರಿ,
ಹ್ಞೂ.
ಎಲ್ಲಿ ಹೋದ್ರು
ಉತ್ತರ ತಗೊಂಬಾ ಅಂತ ಹೇಳ.
ಹ್ಞೂ
ತಮ್ಮನಿ
ಹೇಳ್ರಿ ಅಜ್ಜ.
ಫಸ್ಟ್ ಟೈಮ್.
ಸುರೇಶ್ ಐತಿ,
ಹಾಂ, ಸುರೇಶಿ.
ಕುಂದ್ರಿ ಕುಂದ್ರಿ ನೀವು.
ಹ್ಞೂ.
ಅವ್ರದ ಬಂದು
ಪ್ರಸಾದ್ ಕೊಡ್ರಿಪ್ಪ ಅವ್ರಿಗೆ.
ಹ್ಞೂ
ಹಾಂ ರೀ.
ದಾರಿ ಅದನ್ನ ಒಂದೊಂದ ಮಾಡ್ಕೊಂತ ಹೊಂಟೀನಪ್ಪ,
ಹ್ಞೂ
ಹೌದು ಹೌದು.
ಸ್ವಲ್ಪ ಟೈಮ್ ತಿನ್ನುತ್ತ
ಹಾಂ ರೀ.
ಮಾಡ್ತೀನಿ, ಮಾಡ್ಲಾರ್ದ ಬಿಡುದಿಲ್ಲ.
ನೋಡಿರಿ, ನಿಮ್ಮ ಕೈಯಾಗ ಐತೆಲ್ಲ, ನಿಮ್ಮನ್ನ ನಂಬೀವಿ.
ಏನು ಹೇಳಕತ್ತೀನಿ,
ಅಲ್ಲ, ನಿಮ್ಮನ್ನ ನಂಬೀವ್ರಿ ಅದಕ್ಕೆ.
ಮಾಡ್ತೀನಂತ ಅಂದಾರನ್ನ ಮಾಡ್ತಾರೆ.
ಮಾಡ್ತೀನಿ.
ಹ್ಞೂ
ಒಟ್ಟು ಈ ವರ್ಷದಾಗ ಏನರ ಇದು ಮಾಡಂಗೆ ಮಾಡನ್ರಿ ನಮ್ಮ ಸರ್ಗೆ ಊಟ, ಆಮೇಲೆ ಅಪ್ಪರ್ಗೆ ಊಟ ಆರಾಮ ಆಗಂಗೆ ಇದಾಗಲಿ ಆಶೀರ್ವಾದ.
ಏ ಅಪ್ಪಂದು ಆಪರೇಷನ್ ಅಂತೀಯಲ್ಪ,
ಹಾಂ ರೀ.
ಆಪರೇಷನ್ ಮಾಡಿಸೋದು
ಹಾಂ ರೀ.
ಒಳ್ಳೇದು.
ಹಾಂ ರೀ.
ಯಾಕಂದೆ
ಹಾಂ ರೀ.
ಇನ್ನೂ ವಯಸ್ಸಾದರೂ ಕೂಡ ಅವ ಕಣ್ಣಿಗೆ ಗಟ್ಟಿ ಕಾಣಕತ್ತೇನ.
ಹೌದು.
ಹೌದಾ?
ಹೌದು.
ಜನರು
ಹಾಂ ರೀ.
ತೋರ್ಸ್ಲಿಲ್ಲ ಮಾಡ್ಲಿಲ್ಲ ಅಂದ್ರೆ
ಹಾಂ ರೀ.
ದುಡ್ಡು ಹೊಕ್ಕವಂತೇಳಿ ಶಾಣೆತನ ಮಾಡಿದ್ರು ನೋಡು.
ಹ್ಞೂ.
ಆ ಮುದುಕ್ ಇನ್ನೂ ಅಷ್ಟು ದಿವಸ ಇರ್ತಿದ್ದ
ಅಪಾದ ಹೊರಿಸ್ಕೋಬೇಡ ಅಂತ ಹೇಳ್ತಾರೆ.
ಹಾಂ.
ಅಂದು ಅಪವಾದ ಹೊರಿಸ್ಕೋಬೇಡಪ್ಪ.
ಇಲ್ಲ, ಮಾಡಿಸ್ತೇನೆ.
ಮಾಡಿಸು ಮಾಡಿಸು, ಏನಾಗೋದು ಮಾಡಿಸು. ತಂದೆ ತಾಯಿಗೆ ಮಾಡ್ತೀರಿ ಎಲ್ಲಿ ಹೋಗೋದು.
ಮಾಡಿಸ್ ಮಾಡ್ತೀನಿ ರೀ ನಾ.
ಮಾಡಿಸ್ರಿ, ಇದು ಒಂದು ಮಾಡಿಸ್ರಿ, ಮಾಡಿಸ್ಕೊಂಡು.
ಹಾಂ ರೀ.
ಹಾಂ ರೀ.
ಅವು ಏನೂ ಆಗುದಿಲ್ಲ, ಆದ್ರೆ ಅವ ಧೈರ್ಯ ಮಾಡ್ಬೇಕು.
ಹಾಂ ರೀ.
ಮಾಡ್ಬೇಕು.
ಧೈರ್ಯ ಮಾಡ್ತಾರೆ, ಖಾಲಿ ಒದ್ರಾಡ್ತಾರೆ ರೀ ಮನ್ಯಾಗ, ಆ ಕಾಲಿನ ನೋವಿನ ಸಂಬಂಧ ಏನು ಭಾಳ ಇದು.
ನೋವಾದ್ರೆ ಮತ್ತೆ ಎಲ್ಲರೂ ಆಗ್ತದೆ ಮನದ.
ಅವಾಗ ನಿಮ್ಮ ಅಪ್ಪರನ್ನ ಕೇಳ್ಬಿಡಪ್ಪ ಡೈರೆಕ್ಟ್.
ಹಾಂ ರೀ.
ಆಪ್ರೇಷನ್ ಮಾಡ್ಸಕ್ ನಾವು ಅಲ್ಲಿ ಅನ್ನೋದಿಲ್ಪ.
ಹಾಂ ರೀ.
ಇನ್ನೂ ಅಷ್ಟು ದಿವಸ ನನಗೆ ಆವಿಸಿನಿಂದ ಹೆಚ್ಚಾದ್ರೆ ನನಗೆ ಚಲೋ, ನಾ ಮಾಡಿಸ್ತೀನಿ.
ಹಾಂ ರೀ. ಹಾಂ ರೀ.
ಧೈರ್ಯ ಮಾಡ್ಬೇಕು ನೀನು,
ಹಾಂ ರೀ.
ಕೊಡ್ಬೇಕದ.
ಅಂದ್ರೆ ನಾ ಮಾಡಿಸ್ತೀನಿ ಅಂತೇಳಿ ಹೇಳು.
ಹ್ಞೂ. ಹಾಂ.
ಹೇಳಿ ಮಾಡಿಸ್ರಿ ಅಮ್ಮ. ಹೆಬ್ಬಳ್ಳಿ ಅಜ್ಜಂದು ಆಶೀರ್ವಾದ ಇರ್ತೈತಿ, ಮಾಡಿಸ್ರಿ.
ಹಾಂ.
ನಮಸ್ಕಾರ ಪ್ರೇಕ್ಷಕರೇ, ನಮ್ಮ ಕಡೆ ಇದ್ದಾರೆ ಹೆಬ್ಬಳ್ಳಿ ಅಜ್ಜನವರ ಭಕ್ತರಾದ ಬೆಟಗೇರಿ ಭಕ್ತರು. ಅವರು ಹೆಬ್ಬಳ್ಳಿ ಅಜ್ಜನವರ ಬಗ್ಗೆ ಏನು ಹೇಳ್ತಾರೆ ಕೇಳೋಣ ಬನ್ನಿ. ನಮಸ್ಕಾರ ಸರ್.
ಹಲೋ, ಹಾಂ, ನಮಸ್ಕಾರ ರೀ.
ಎಲ್ಲಿಂದ ಬಂದಿರಿ?
ನಾವು ಗದಗ್ಲಿಂದ ಬಂದೀವಿ ರೀ.
ಹಾಂ ಸರ್, ಎಷ್ಟು ದಿನ ಆತ್ರಿ ಅಜ್ಜರ ಕಡೆ ಬರಕ್ಕೆ?
ನಾವು ಈಗ ಒಮ್ಮೆ ಹೆಬ್ಬಳ್ಳಿಗೆ ಹೋಗಿದ್ದೀವಿ ರೀ.
ಹಾಂ ರೀ.
ಅಜ್ಜಾರಿಗೆ ಅಲ್ಲಿ ನಡ್ಕೊಂಡು ಯಾವಾಗಲೇ ಚಲೋ ಆಗೈತೆ.
ಹಾಂ ರೀ. ಮತ್ತು ನಿಮ್ಗೆ ಏನೇನು ಪ್ರಾಬ್ಲಮ್ ಇದೆ?
ಈಗ ನಮ್ಗೆ ಮಧ್ಯಾಹ್ನ ಸ್ವಲ್ಪ ತ್ರಾಸಿತ್ತು, ಎಲ್ಲ ಸವಾಲಾಗ್ಯಾವ.
ಹಾಂ ರೀ.
ಹ್ಞೂ.
ಮತ್ತು ಯಾವ ಯಾವ ಥರ ಅಜ್ಜರ ಕಷ್ಟಗಳನ್ನು ಪರಿಹಾರ ಮಾಡ್ತಾರೆ?
ಪರಿಹಾರ ಮಾಡ್ಯಾರ ರೀ, ಚೆನ್ನಾಗಿ.
ಹಾಂ ರೀ. ಪ್ರತಿ ರವಿವಾರಕ್ಕೊಮ್ಮೆ ಹೇಳ್ತಾರೆ.
ಹಾಂ ಹ್ಞೂ, ಪ್ರತಿ ರವಿವಾರಕ್ಕೊಮ್ಮೆ ಇಲ್ಲಿ ಹೇಳ್ತಾರೆ ರೀ.
ಹಾಂ ರೀ. ಹಾಂ ರೀ.
ಚಲೋ ಅಮಾವಾಸ್ಯೆಗೊಮ್ಮೆ ಹೇಳ್ತಾರೆ ಹೆಬ್ಬಳ್ಳಿಯಾಗ. ಚಲೋ.
ಅಜ್ಜರ ದುಡ್ಡು ಗಿಡ್ಡು ಏನಾರ ತೊಗೋತಾರೇನು?
ಏ ಇಲ್ಲ ಇಲ್ಲ, ಎಷ್ಟು ಹಾಕ್ತೀವಿ ಅಷ್ಟು ಹಾಕಿ ಚಲೋ ಹೇಳ್ತಾರೆ. ನಮ್ಗೆ ಚಲೋ ಆಗೈತೆ ರೀ.
ಹಾಂ. ನಿಮ್ಗೆ ಅಜ್ಜರು ಏನೇನು ಪರಿಹಾರ ಮಾಡ್ಯಾರ?
ನಮಗೆಲ್ಲ.
ಎಲ್ಲ ಚಲೋ ಆಗ್ಯದ. ಧನ್ಯವಾದ ರೀ.